ಕಾಲಿರ್ದು ಮಗಳದಾರಿ ನಮ್ಮ ಮನ್ಯಾಗ ಐಗನ ಇದ್ ಒಟ್ಟು ಕುಂತ ಏ ಈಕೇ ಜಾಗದಾಗ ಎಷ್ಟು ಗಾಡಿ ಆಯ್ದವ್ರನ್ನ ಮ್ಯಾಲೆ ಹಾಕೊಂಡು ಆದ್ರೂ ಯಾರು ಕೇಳಲಿಲ್ಲ

ನಮ್ಮ ದಲಿತರಿಗೆ ಏನೇನೂ ಇಲ್ಲ ನಲವತ್ತೈವತ್ತು ವರ್ಷ ಕಟ್ಲೆ ಯಾವುದೇ ಶಾಸಕನೂ ನಮ್ಗೂ ರೋಡ್ ಕೆಲಸನೇ ಮಾಡಿಲ್ಲ ಇಲ್ಲೆಲ್ಲ ನಾವು ಕೆಸರಾಗೆ ಹೋಗೋ ಪರಿಸ್ಥಿತಿ ಇತ್ತು ಈ ರೋಡ್ ಮಾಡೋಕತ್ತರ ನಮ್ದು ಅಂಬೇಡ್ಕರ್ ಸಮಾಜದವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ ಎಮ್ ಎಲ್ ಎಂದ ಯಾವುದೂ ನಮ್ಗೆ ತೊಂದರೆ ಇಲ್ಲ ನಮ್ಮ ಸಮಾಜಕ್ಕೆ ಸರ್ ಆರು ತಿಂಗಳ ಹಿಂದೆ ನಮ್ಮ ಎಮ್ ಎಲ್ ಎರು ಮನೆ ಕರೆಸಿದ್ರು ಸರ್ ಯಾವ ಮನೆ ಹೋಗ್ತಾರೆ ರೋಡಿಗೆ ಅಂಥವ್ರಿಗೆ ನಾವು ಜಾಗ ಕೊಟ್ಟು ಬೋರ್ ಬಿಲ್ಡಿಂಗ್ ಮನೆ ಹಾಕ್ಸ್ಕೊಡ್ತೀನಿ ಅಂತ ಹೇಳಿ ಅಸಿಸ್ಟೆಂಟ್ ಕೊಟ್ಟಾರ ಸರ್ ಆಮೇಲೆ ಭರವಸೆ ಕೊಟ್ಟಾರ ಸರ್ ಆಮೇಲೆ ಎಲ್ಲರೂ ನಾವು ಒಪ್ಪಂದಿದ್ದೀವಿ ಸರ್ ಐವತ್ತು ಅದು ನೂರ ಎರಡು ಫೂಟ ಇದು ಚೆಕ್ ಬಂದಿದೆ ಅಂದ್ರೆ ನಾವು ಐವತ್ತೆರಡು ಫೂಟ್ ಮಾಡಕ್ಕೆ ನಮ್ಗೆ ಏನು ಅಭ್ಯಂತರ ಇಲ್ಲ ಸರ್ ಇನ್ನು ಅವ್ರು ಏನು ಎಷ್ಟು ಇದು ಅಂತ ನಾವು ಒಪ್ಪಿಗೆ ಅದ್ರಿ ಸರ್ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ರೋಡ್ ಆಗಿರುತ್ತದೆ ಕುದುರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಕ್ಕದಲ್ಲಿ ಬೊಬಸ ಭವನ ಭವನ ಇತ್ತು ಅದು ಮೊದಲೇ ಆಗಿರೋದು ಯಾರು ಇವು ಎರಡು ಸಾವಿರದ ಇಪ್ಪತ್ತು ಅದು ಹಿಂದಿನ ಪೀಡಿನಲ್ಲಿ ಆಗಿರತಕ್ಕಂಥ ಅರ್ಧ ಮರ್ಧ ಕಟ್ಟಿರ್ತರು ಅದನ್ನು ತೆರವುಗೊಳಿಸಿದ್ದಾರೆ ಅದರಿಂದ ನಮ್ಮ ತೊಂದರೆ ಏನೂ ಆಗಿಲ್ಲ ನಾವು ಶಾಸಕರಿಗೆ ಹೋಗಿ ಮನವಿ ಮಾಡಿದಾಗ ನಮ್ಮ ಭವನ ಒಗಿದೆ ಮತ್ತು ನಮ್ಮ ಸ್ಟ್ಯಾಚು ಹೇಳಿ ಮನವಿ ಮಾಡಿದಾಗ ಅವ್ರು ಏನು ಹೇಳಿದರು ನಿಮ್ಗೆ ಭವನ ಕಟ್ಟಿಸ್ಕೊಡ್ತೀವಿ ನಿಮ್ಗೆ ಸ್ಟ್ಯಾಚುನು ಕೊಡ್ತೀವಿ ಈ ರೋಡಿಂದ ನಿಮ್ಗೆ ತೊಂದರೆ ಆಗದಂಗೆ ನೋಡ್ಕೊತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ ಮತ್ತು ಅದೇ ರೀತಿಯಾಗಿ ಅದನ್ನು ಈಡೇರಿಸ್ತೀನಿ ಅಂತಿದ್ದಾರೆ ನಮ್ಮ ಸಮಾಜದ ವತಿಯಿಂದ ಮೂರ್ನಾಲ್ಕು ಮನೆ ಒಗಿದ್ದೇವೆ ಅವ್ರಿಗೆ ಏನು ಹೇಳಿದರೆ ಇಲ್ಲಿ ಬೇರೆ ಪ್ಲಾಟ್ ಕೊಡ್ತೀವಿ ಪ್ಲಾಟ್ ಕೊಟ್ಟು ಮತ್ತು ನಿಮಗೆ ಮನಿನೂ ಕಟ್ಟಿಸ್ಕೊಡ್ತೀವಿ ಅಂತೇಳಿ ಭರವಸೆನೂ ಕೊಟ್ಟಿದ್ದಾರೆ ಅದರಿಂದ ಎಲ್ಲರಿಗೆ ನಾವು ತೊಂದರೆ ಆಗಿರ್ದಂಗೆ ಸಮಾಜಕ್ಕೆ ನೋಡ್ತೇವೆ ಅಂತೇಳಿ ನಮ್ಗೆ ಮಾತು ಕೊಟ್ಟಿದ್ದಾರೆ ಸಾಮಾನ್ಯ ನಮ್ಮ ಶಾಸಕರು ಅವ್ರು ಬಂದಿಂದ ನಮ್ಮ ಸುಧಾರಣೆ ಅದೇ ರೀತಿಯಾಗಿ ಎಲ್ಲರೂ ಅವರಿಂದ ನಾವು ಇನ್ನು ಮುಂದಿನ ದಿನಮಾನಗಳಲ್ಲಿ ಅವ್ರ ಅವ್ರ ಸೊತೇಲಿ ಇರ್ತೇವೆ ಮತ್ತು ಇನ್ನೊಂದು ರೀತಿ ಇನ್ನೊಂದು ಹೇಳ್ಬೇಕಂತಂದ್ರೆ ಸಂವಿಧಾನ ಇದು ಎಪ್ಪತ್ತು ವರ್ಷ ಆದರೂ ಈ ನಮ್ಮ ಅಂಬೇಡ್ಕರ್ ಸಮಾಜಕ್ಕೆ ಇನ್ನೂ ಅವ್ರಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದಿಲ್ಲ ಶಾಸಕರ ಒಂದು ಆಶೀರ್ವಾದದಿಂದ ನಮ್ಮ ಅಧ್ಯಕ್ಷರು ನಮ್ಮ ನಮ್ಮ ಸಣರಿ ಆಗಿರ್ತಾರೆ ಮತ್ತು ಅದೇ ರೀತಿಯಾಗಿ ಮುಂದೆ ಅವ್ರಿಗೆಲ್ಲರೂ ಸಪೋರ್ಟ್ ಸಪೋರ್ಟಾಗಿ ನಿಂತಿರ್ತೀವಿ ಸಮಾಜದ ವತಿಯಿಂದ ಶಾಸಕರಿಗೆ ನಮ್ಮ ಸಂಪೂರ್ಣದ ಐತಿ ಎಲ್ಲ ರೋಡ್ ಎಲ್ಲರಿಗೆ ಅನುಕೂಲ ಆಗ್ತೈತಿ ನಮ್ಮ ಒಬ್ಬರದ್ದೇ ಅಂತಿಲ್ಲ ಆದರೂ ಆದಷ್ಟು ಜಲ್ದಿ ರೋಡ್ ರೋಡ್ ಮಾಡಲಿ ಮತ್ತು ಅವರಿಗೆ ಫಲಾನುಭವಿಗಳಿಗೆ ಜಲ್ದಿ ಇದು ಕೊಡಲಿ ಅವರಿಗೆ ಅನುದಾನ ಕೊಳ್ಳಿ ಅಂತೇಳಿ ನಾವು ಶಾಸಕರು ಮತ್ತೆ ಮನವಿ ಮಾಡ್ಕೊತೀವಿ ಅದೇ ರೀತಿಯಾಗಿ ಇಲ್ಲಿ ಯಾರಿಗೂ ದೌರ್ಜನ್ಯ ಆಗಿಲ್ಲ ನಮ್ಗೇನು ಸಮಸ್ಯೆ ಆಗಿಲ್ಲ ಕೆಲವ್ರು ಹೇಳ್ತಿದ್ದಾರೆ ನಮಗೆ ಇಲ್ಲಿ ಅಂಬೇಡ್ಕರ್ ಭವನ ಹೋಗಿದೆ ಅದು ಅಂತೇಳಿ ಮಾತ್ರ ನಾವು ಕಟ್ಟಿರೋದೇ ಅದು ರೋಡದ ಪಕ್ಕದಲ್ಲಿ ಅದು ಜಾಗ ಇಲ್ಲ ಅರ್ಸಲಿ ಅಂತ ಮತ್ತು ಆಮೇಲೆ ಈ ಸದ್ಯ ಬೇರೆ ಕಡೆ ನಾವು ಮಾಡ್ಬೇಕಂತೇಳಿ ಸಮಾಜದ ಮುಖಂಡ ಎಲ್ಲರೂ ಕೂಡಿ ಮಾಡಿದ್ದೇವೆ ಅದರಿಂದಾಗಿ ಯಾವುದೂ ಸಮಸ್ಯೆ ಆಗಿಲ್ಲ ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಶಾಸಕರು ಜೊತೆಯಲ್ಲಿ ಇರ್ತೀವಿ ಶಾಸಕರು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಈ ಗ್ರಾಮದಲ್ಲಿ ಬಂದಿಂದ ಇನ್ನೂ ಎಪ್ಪತ್ತು ವರ್ಷ ಆದರೆ ಯಾರು ರೋಡ್ ಮಾಡಿದ್ದಿಲ್ಲ ಚರಂಡಿ ಇದ್ದಿದ್ದಿಲ್ಲ ನಮ್ಮ ಶೌಚಾಲಯ ಇದ್ದಿದ್ದಿಲ್ಲ ಈಗ ಮಾಡ್ಕೊತ ಹೋಗ್ತಾ ಇದ್ದಾರೆ ಅದರ ಸಂಬಂಧವಾಗಿ ನಾವು ಶೌಚಾಲಯ ಬೇಕಂತ ಹೇಳಿದ್ದೀವಿ ಇಲ್ಲಿ ನಮ್ಮ ಏರಿಯಾದಲ್ಲಿ ಅದನ್ನು ಮಾಡಿಕೊಡೋಣ ಅಂತ ಹೇಳಿದ್ದಾರೆ ಮತ್ತು ನಮ್ಮ ಮರ್ಗಮಯ ಒಂದು ತುಂಬ ಕೂಡ ಕೊಡಿಸುವಂತ ಭಾವಿ ಅದು ಮಾಡ್ತಿದ್ದಾರೆ ಇಲ್ಲಿ ನಮ್ಮ ಸಮಾಜದ ವತಿಯಿಂದ ಶಾಸಕರು ನಮಗೆ ಆದ ಅನುದಾನ ತರ್ತಾರೆ ಅಂತ ಭರವಸೆ ಐತಿ ಎಲ್ಲರೂ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಹೋಗ್ತೇವೆ ಅಂತೇಳಿ ಈ ಹೇಳಕ್ಕೆ ಅದನ್ನ ನಮ್ಮ ಸಮಾಜದ ವತಿಯಿಂದ ಮೂರ್ನಾಲ್ಕು ಜನರು ಮನಿ ತರುಗೊಳಿಸಿದ್ದಾರೆ ಆದ್ರೆ ಶಾಸಕರು ಏನ್ ಹೇಳಿದರೆ ನಿಮ್ಗೆ ತರುಗೊಳಿಸ ಮನೆಯವರಿಗೆ ಅನುದಾನ ಮತ್ತು ಮನೆ ಹಾಕಿ ಮನೆ ಕಟ್ಟಿಸ್ಕೊಡ್ತೀನಿ ಹೇಳಿ ಭರವಸೆ ಕೊಟ್ಟಿದ್ದಾರೆ ಅದೇ ರೀತಿ ಮಾಡ್ತಾರಂತಹ ನಂಬಿಕೆ ನಮಗಿದೆ ಆದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ನಮ್ಮ ಶ್ರೀಕುಂಧ ಸಣ್ಣ ಅವರು ಹೇಳಿದ್ದಾರೆ ನಮ್ಮ ಪಂಚಾಯತಿಗೆ ಬರ್ತಕ್ಕಂಥ ಅನುದಾನ ಏನಿದೆ ನಮ್ಮ ಎಸ್ ಸಿ ಕಾಲೋನಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಕೆಲಸ ಭರವಸೆ ಕೊಟ್ಟಿದ್ದಾರೆ ಇದರಲ್ಲಿ ಅಧ್ಯಕ್ಷರದ್ದೇನು ತಪ್ಪು ಇಲ್ಲ ಮತ್ತು ಶಾಸಕರದೇನು ತಪ್ಪಿಲ್ಲ ಅದು ಸರ್ಕಾರದ ರೀತಿಯಲ್ಲಿ ಆಗಿರ್ತಕ್ಕಂಥ ರೋಡು ಆ ರೋಡಿಗೆ ಗಮನ ಕೊಟ್ಟಿದ್ದಾರೆ ಆದರೆ ಶಾಸಕರು ಶಾಸಕರ ಮೇಲೆ ಮತ್ತು ನಮ್ಮ ಅಧ್ಯಕ್ಷರ ಮೇಲೆ ಎಲ್ಲರೂ ಸ್ವಲ್ಪ ದೂರ ದೂರಗಳನ್ನು ಸಲ್ಲಿಸ್ತಾ ಇದ್ದಾರೆ ಅದು ಸತ್ಯಕ್ಕೆ ದೂರವಾದಂತ ನಾನು ಹೇಳಕ್ಕೆ ಬೇಡ್ತೇನೆ ಸರ್ ಅನಿಲ್ ಹಟ್ಟಿ ಉತ್ತರ ಕರ್ನಾಟಕ ಅಧ್ಯಕ್ಷ ಬಿ ಡಿ ಎಸ್